ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನಿವತ್ತು ತುಂಬ ಸಿಂಪಲ್ ಆದ ರೆಸಿಪಿನ ಮಾಡಿ ತೋರ್ಸೋಣ ಅಂದ್ಕೊಂಡು ಬಂದಿದ್ದೀನಿ. ಇದು ಒಂದು ಚಟ್ನಿ ಪುಡಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಬೇಗವಾಗಿ ಮಾಡ್ಕೋಬೋದು. ಮತ್ತು ಜಾಸ್ತಿ ಸಾಮಗ್ರಿಗಳು ಏನು ಬೇಕಾಗಿಲ್ಲ, ಸ್ವಲ್ಪ ಮನೆಯಲ್ಲಿರುವಂಥ ಸಾಮಗ್ರಿಗಳನ್ನೇ ಉಪಯೋಗಿಸಿದ್ರೆ ಸಾಕು. ಇದಕ್ಕೆ ಏನೇನು ಬೇಕು ಅಂತ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಜೊತೆಗೆ ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಚಾನಲ್ಗೆ ಹೋಗಿ ವಿಡಿಯೋಗಳನ್ನು ನೋಡಿ. ನಿಮ್ಗೆ ಇಷ್ಟ ಆದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈ ಚಟ್ನಿ ಪುಡಿನ ನನಗೆ ಮೊದಲನೇ ಬಾರಿ ತೋರಿಸ್ಕೊಟ್ಟವಳು ನನ್ನ ಪ್ರಾಣ ಸ್ನೇಹಿತೆ ಅಂತ ಹೇಳ್ಬೋದು, ರಾಧೆ ಅಂತೇಳಿ. ಅವಳ ಹೆಸರು ರಾಧಾ ಅಂತೇಳಿ. ಅವಳು ತುಂಬ ಚೆನ್ನಾಗಿ ಮಾಡ್ತಾಳೆ ಈ ಚಟ್ನಿ ಪುಡಿನ. ಹಾಗಾಗಿ ನನಗೆ ತಿಂದಾಗ ತುಂಬ ಇಷ್ಟ ಆಗಿತ್ತು. ಅದಕ್ಕೆ ಮತ್ತೆ ತುಂಬ ಆರೋಗ್ಯ ಕೂಡ ಒಳ್ಳೆಯದಾಗಿರೋದ್ರಿಂದ ನಿಮಗೂ ಕೂಡ ತೋರಿಸ್ಕೊಡೋಣ ಅಂತ ಈ ಅಡುಗೆನ ಮಾಡ್ತಾ ಇದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅದನ್ನೊಂದ್ಸಲ ನೋಡ್ಕೊಂಬನ್ನಿ. ಹತ್ರದಿಂದನೇ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಇದಕ್ಕೆ ಜಾಸ್ತಿ ಸಾಮಗ್ರಿಗಳು ಆವಾಗಲೇ ಹೇಳ್ದೆಲ್ಲ ಬೇಡ ಅಂತೇಳಿ. ಇದಕ್ಕೆ ಒಂದು ಏಳೆಂಟು ಇದು ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದರೆ ಸಾಕು, ಜಾಸ್ತಿ ಬೇಡ. ಯಾಕೆಂದರೆ ಇದ್ರ ಜೊತೆ ಮೆಣಸು ಸೇರಿಸ್ತೀವಿ, ಅದಕ್ಕೋಸ್ಕರ ಏಳೆಂಟು ಮೆಣಸಿನ್ಕಾಯಿ ಇದ್ದರೆ ಸಾಕು. ಖಾರದ ಮೆಣಸಿನ್ಕಾಯಿ ಇಲ್ಲಿ ಬಳಸುವಂಥದ್ದು ಬೇಡ. ಇದು ಬಣ್ಣ ಚೆನ್ನಾಗಿ ಬರೋದಕ್ಕೆ ನಾನು ಇದನ್ನು ಬಳಸ್ಕೊಂಡಿದ್ದೀನಿ. ನಂತರ ಕೊಬ್ಬರಿ ತುರಿ, ನಾನು ಇಲ್ಲಿ ಇದರಲ್ಲಿ ಅರ್ಧ ಕೊಬ್ಬರಿನ ಮಾತ್ರ ತಗೊಳ್ತಿದ್ದೀನಿ, ಅದಕ್ಕಿಂತ ಜಾಸ್ತಿ ಬೆಳ್ಳುಳ್ಳಿ ತಗೋಬೇಕು. ಅದಕ್ಕೋಸ್ಕರ ಇದು ಬೆಳ್ಳುಳ್ಳಿಯ ಚಟ್ನಿ ಪುಡಿ ಆಗಿರೋದ್ರಿಂದ ಬೆಳ್ಳುಳ್ಳಿಯ ಪ್ರಮಾಣ ಜಾಸ್ತಿ ಇರಬೇಕು, ಕೊಬ್ಬರಿಯ ಪ್ರಮಾಣ ಕಡಿಮೆ ಇರಬೇಕು. ಇದರಲ್ಲಿ ಅರ್ಧ ಹೋಳಾಗುವಷ್ಟು ಕೊಬ್ಬರಿನ ನಾನು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಹುಣಸೆಹಣ್ಣು, ಹುಣಸೆಹಣ್ಣು ಸ್ವಲ್ಪನೇ ಸ್ವಲ್ಪ ಸಾಕು, ಜಾಸ್ತಿ ಹಾಕೋದೇನು ಬೇಡ. ಇದಕ್ಕೆ ಜಾಸ್ತಿ ಹುಳಿ ಹಿಡಿಸೋದಿಲ್ಲ, ಅದಕ್ಕೋಸ್ಕರ. ಆಮೇಲೆ ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೋಬೋದು, ಈಗ ಅರ್ಧ ಚಮಚ ಸಾಕಾಗುತ್ತೆ. ಆಮೇಲೆ ನೋಡಿ ಜೀರಿಗೆ, ಜೀರಿಗೆ ಇದರಲ್ಲಿ ದೊಡ್ಡ ಚಮಚದಲ್ಲಿ ಒಂದು ಚಮಚ ತಗೊಂಡಿದ್ದೀನಿ. ನೀವು ಚಿಕ್ಕ ಚಮಚ ತಗೊಳ್ಳೋದಾದರೆ ಎರಡು ಚಮಚದಷ್ಟು ತಗೊಳ್ಳಿ. ಈಗ ಬೆಳ್ಳುಳ್ಳಿ ಇದೆಯಲ್ಲ, ಈ ಬೆಳ್ಳುಳ್ಳಿನ ಒಂದೂವರೆ ಹಿಡಿ ಆಗುವಷ್ಟು ತಗೊಂಡಿದ್ದೀನಿ ನಾನು. ಈ ಬೆಳ್ಳುಳ್ಳಿ ತಗೊಳ್ಳುವಾಗ ಒಂದು ನೆನ್ಪಿಟ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಸಿಪ್ಪೆ ಸಮೇತವಾಗಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಸಿಪ್ಪೆ ತೆಗೆದು ತಗೋಬೇಡಿ ಆಯಿತಾ, ಮೇಲ್ಗಡೆ ಸಿಪ್ಪೆ ಒಂದ್ಸಲ ಮೇಲ್ಮೇಲಾಗಿ ತೆಕ್ಕೊಂಬಿಡಿ. ನೋಡಿ ಅಷ್ಟೇ. ನೋಡಿ ಈ ಥರ ತಗೋಬೇಕು. ಬೆಳ್ಳುಳ್ಳಿ ಸಿಪ್ಪೆ ಸಮೇತವಾಗಲೇ ಇರಬೇಕು. ಅದ್ರ ಜೊತೆಗೆ ನಾನಿಲ್ಲಿ ಬಳಸುವಂಥದ್ದು ಒಂದು ಎರಡು ಚಮಚ ಆಗುವಷ್ಟು ಕಾಳುಮೆಣಸು.
ಜಾಸ್ತಿ ಕಾಳುಮೆಣಸು ಕೂಡ ಬೇಡ, ಎರಡು ಕಾಳು ಎರಡು ಚಮಚ ಆಗೋಷ್ಟು ಕಾಳುಮೆಣಸು, ಜೊತೆಗೆ ತುಪ್ಪ. ತುಪ್ಪ ಇಷ್ಟೊಂದು ಬೇಕಾ ಅನ್ಕೋಬೋದು, ಇಲ್ಲ, ಎರಡರಿಂದ ಮೂರು ಚಮಚ ಆಗೋಷ್ಟು ತುಪ್ಪ ಬೇಕಾಗುತ್ತೆ. ಲಾಸ್ಟ್ ತುಪ್ಪ ಕೊನೆಯದಾಗಿ ಬೇಕಾಗೋದು, ಈಗ ಮೊದಲಿಗೇನು ಬೇಕಾಗಿಲ್ಲ. ಈಗ ಮೆಣಸಿನ್ಕಾಯಿ ಒಂದನ್ನು ಹುರ್ಕೋಬೇಕಾಗುತ್ತೆ. ಮತ್ತು ಇದ್ಯಾವುದೂ ಈಗ ಮೊದಲಿಗೆ ಹುರ್ಕೊಳ್ಳೋವಂಥದ್ದು ಬೇಡ. ಮೆಣಸಿನ್ಕಾಯಿ ಮಾತ್ರ ಹುರ್ಕೊಂಡು ಇದೆಲ್ಲವನ್ನು ಹಾಕ್ಕೊಂಡು ಆಮೇಲೆ ಚಟ್ನಿ ಪುಡಿ ಮಾಡಿದ ಮೇಲೆ ಇದನ್ನು ಎಲ್ಲ ಹುರ್ಕೊಳ್ಳುವಂಥದ್ದು ತುಪ್ಪದಲ್ಲಿ. ಈಗ ಇದನ್ನು ತುಂಡು ಮಾಡ್ಕೋಬೇಕು. ನಾನು ಮೊನ್ನೆ ತೋರಿಸ್ಕೊಟ್ಟೆಲ್ಲ ಒಂದು ಟಿಪ್ಸು, ತೆಂಗಿನಕಾಯಿನ ತೆಂಗಿನಕಾಯಿನಲ್ಲ ಕೊಬ್ಬರಿನ ತುರಿದು ಹಾಕೋದಾದರೆ ತುಂಬ ಲೇಟ್ ಆಗುತ್ತೆ ಅಂತೇಳಿ, ಅದಕ್ಕೋಸ್ಕರ ಇದು ಕೊಬ್ಬರಿ ಚೆನ್ನಾಗಿಲ್ಲ ನೋಡಿ, ಇದು ತೆಗೆದ್ಬಿಟ್ಟು ಬೇರೆ ಕೊಬ್ಬರಿ ಹಾಕ್ಕೊಳ್ತೀನಿ ನಾನು. ಮೆಣಸನ್ನ ಸ್ವಲ್ಪ ಒಣಗಿಸಿಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಅದಂದರೆ ಬೇಗ ಪುಡಿ ಆಗುತ್ತೆ ಚೆನ್ನಾಗಿ, ಅದಕ್ಕೋಸ್ಕರ. ನೋಡಿ ಈಗ ಇದು ಅರ್ಧ ಬಟ್ಲಾಗೋಷ್ಟು ಕೊಬ್ಬರಿನ ತಗೊಳ್ತಾ ಇದ್ದೀನಿ, ಜಾಸ್ತಿ ಕೊಬ್ಬರಿ ತಗೊಳ್ತಾ ಇಲ್ಲ ಇಲ್ಲಿ. ಮೊದಲಿಗೆ ಇದನ್ನು ಚಿಕ್ಕ ಚಿಕ್ಕದಾಗಿ ಈ ಥರ ತುಂಡು ಮಾಡ್ಕೊಳ್ತೀನಿ. ಇದು ಪುಡಿ ಮಾಡ್ಕೊಳಕ್ಕೆ ಚೆನ್ನಾಗಾಗುತ್ತೆ ಈ ಥರ ಚಿಕ್ಕ ಚಿಕ್ಕದಾಗಿ ತುಂಡು ಮಾಡಿಕೊಂಡ್ರೆ. ಮತ್ತು ತುರಿತಾ ಕೂತ್ಕೊಂಡ್ರೆ ಇದೆಯಲ್ಲ ಕೊಬ್ಬರಿ ಭಾಳ ಹೊತ್ತಾಗುತ್ತೆ ಇದು, ಅದಕ್ಕೋಸ್ಕರ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ತುಂಡು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕೊಬ್ಬರಿ ಪ್ರಮಾಣ ಸ್ವಲ್ಪ ಕಡಿಮೆನೇ ಇರಬೇಕು ಬೆಳ್ಳುಳ್ಳಿಗಿಂತ. ಬೆಳ್ಳುಳ್ಳಿ ಎಷ್ಟು ಹಾಕ್ತೀವೋ ಅಷ್ಟು ಕೊಬ್ಬರಿ ಹಾಕೋಬಾರ್ದು, ಸ್ವಲ್ಪ ಕಡಿಮೆ ಹಾಕೋಬೇಕು. ಆಗ ತುಂಬ ಚೆನ್ನಾಗಿ ಬರುತ್ತೆ ಇದು ಚಟ್ನಿ ಪುಡಿ. ಸಾಮಾನ್ಯವಾಗಿ ಬೆಳ್ಳುಳ್ಳಿ ಚಟ್ನಿ ಪುಡಿ ಗೊತ್ತೇ ಇರುತ್ತೆ ಅನ್ಕೋತೀನಿ ಎಲ್ಲರಿಗೂ. ಆದಷ್ಟು ಸ್ವಲ್ಪ ಚಿಕ್ಕದಾಗಿ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ ಈಗ ಕೊಬ್ಬರಿನೂ ರೆಡಿ ಆಗಿದೆಯಲ್ಲ, ಈಗ ಮೆಣಸಿನ್ಕಾಯಿನ ಹುರ್ಕೋಬೇಕು. ಓ ಆರ್ ಕೆ ಗೌಡ್ರು, ಹೇಗಿದ್ದೀರಾ? ಸಮಾಚಾರ ಆಯಿತಾ ತಿಂಡಿ ಎಲ್ಲ? ನಮ್ಮ ತಿಂಡಿ ಆಯಿತು ಮಾರ್ರೆ, ನಿಮ್ದಾಯ್ತಾ? ಈಗ ಈಗ ಬಾಣಲೆ ಇಟ್ಕೊಂಡ್ಬಿಟ್ಟು ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಮತ್ತು ಕೊಬ್ಬರಿ ಎಲ್ಲ ಹುರ್ಕೊಳಕ್ಕೆ ಹೋಗಬೇಡಿ ಆಯಿತಾ, ಮೆಣಸಿನ್ಕಾಯಿ ಹುರ್ಕೊಂಡ್ರೆ ಸಾಕಾಗುತ್ತೆ.
ಬ್ಯಾಡಗೆ ಮೆಣಸಿನ್ಕಾಯಿನ ಮಾತ್ರ ತೊಗೊಂಡಿದ್ದೀನಿ. ಮತ್ತು ಖಾರದ ಮೆಣಸಿನ್ಕಾಯಿ ತಗೋಬೇಡಿ, ಯಾಕಂದರೆ ಇದಕ್ಕೆ ಖಾರ ಬರೀ ಮೆಣಸಿಂದನೇ ಬರಬೇಕು, ಅದಕ್ಕೋಸ್ಕರ. ಎಣ್ಣೆ ಹಾಕಿ ಹುರ್ಕೊಬೋದಾ ಅಂತ ಕೇಳ್ಬೋದು. ಎಣ್ಣೆ ಹಾಕೋದೇನು ಬೇಡ, ತೀರವಾಗಿ ಎಣ್ಣೆ ಹಾಕ್ಬೇಕಂದ್ರೆ ಒಂದು ಪಸೆ ಅಷ್ಟು ಹಾಕ್ಕೊಳ್ಳಿ ಅಷ್ಟೇ, ಜಾಸ್ತಿ ಹಾಕೋಕೆ ಹೋಗ್ಬೇಡಿ. ನಿಧಾನ ಉರಿಲಿ ಇಟ್ಕೊಂಡು ಕಾಯಿಸ್ತಾ ಹೋಗ್ಬೇಕು. ನಮಸ್ಕಾರ. Thank you ಅರ್ಕೆಗೌಡ್ರಿ, ಲೈಕ್ ಮಾಡಿದ್ದೀನಿ ಅಂತ ಹೇಳಿದಿರಾ, ತುಂಬ ಧನ್ಯವಾದಗಳು ನಿಮಗೆ. ಮತ್ತು ಹೇಗಿದ್ದೀರಾ, ಆರಾಮಾಗಿದ್ದೀರಾ? ಕೆಲಸ ಹೇಗೆ ನಡೀತಾ ಇದೆ? ಮೆಣಸಿನ್ಕಾಯಿ ನಾವೇನಾದರೂ ಬಿಸಿಲಿಗೆ ಹಾಕಿ ಒಣಗಿಸಿಟ್ಕೊಂಡಿದ್ರೆ ಬೇಗ ಇದಾಗುತ್ತೆ, ಫ್ರೈ ಆಗುತ್ತೆ. ಇಲ್ಲಾಂದರೆ ಸ್ವಲ್ಪ ಸಮಯ ತಗೊಂಡ್ಬಿಡುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಹುರ್ಕೋಬೇಕು. ಹಾಗಂತ ದಗ ದಗ ಉರಿಲಿ ಇಟ್ಕೊಂಡು ಇಡಬೇಡಿ, ಸ್ವಲ್ಪ ನಿಧಾನ ಉರಿಲಿ ಇಟ್ಕೊಂಡೆ ಕಾಯಿಸ್ಕೊಳ್ಳಿ. ಇದೇನು ಜಾಸ್ತಿ ಹೊತ್ತಾಗಲ್ಲ, ಒಂದೆರಡು ನಿಮಿಷ ಅಲ್ವಾ ಅಷ್ಟೇ. ಮತ್ತು ಇದು ಏನು ಹುಣಸೆ ಹಣ್ಣು ಹಾಕ್ತೀವಲ್ಲ, ಹುಣಸೆ ಹಣ್ಣು ತುಂಬ ಹಾಕೋದು ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಈ ಚಟ್ನಿ ಪುಡಿಗೆ. ಜಾಸ್ತಿ ಹುಳಿ ಹಿಡ್ಸೋದಿಲ್ಲ ಇದಕ್ಕೆ, ಅದಕ್ಕೋಸ್ಕರ ಕೆಲವರು ಈ ಚಟ್ನಿ ಪುಡಿಗೆ ಹುಣಸೆ ಹಣ್ಣು ಕೂಡ ಹಾಕೋದಿಲ್ಲ, ಹಾಗೆ ಉಪ್ಪು ಹುಳಿ ಥು ಉಪ್ಪು ಖಾರ ಅಷ್ಟೇ ಹಾಕ್ಕೊಳ್ತಾರೆ. ಅದೇ ಹುಣಸೆ ಹಣ್ಣಿದ್ರೆ ಸ್ವಲ್ಪ ಚೆನ್ನಾಗಿ ಹುಳಿನೂ ಸೇರಿ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಚಟ್ನಿ ಪುಡಿ ಮಾಡುವಾಗ ಹುಣಸೆ ಹಣ್ಣನ್ನು ಕೂಡ ಸೇರಿಸ್ಕೊಳ್ತೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಅವಾಗ. ನಿಮ್ಗೆ ರುಚಿಗೆ ಅನುಗುಣವಾಗಿ ಇದನ್ನು ಹಾಕೋಬೋದು, ಅಡ್ಡಿ ಏನಿಲ್ಲ. ನೋಡಿ, ಈಗ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು, ನಾನು ಆಫ್ ಮಾಡ್ಕೊಬರ್ತೀನಿ. ಇಷ್ಟಕ್ಕಾದರೆ ಸಾಕು. ನಾನು ಮೆಣಸಿನ್ಕಾಯಿ ಕಾಯಿಸೋದಕ್ಕೆ ಕೈ ಹಾಕದೆ ಅಂತ ನೀವು ಕಾಯಿ ಹಾಕೋಕೆ ಹೋಗ್ಬೇಡಿ ಆಯಿತಾ, ಯಾಕೆಂದರೆ ನಮಗೆ ಅಭ್ಯಾಸ ಇರೋದ್ರಿಂದ ಓಕೆ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ, ಕೈಗೆ ಸಿದೋದಕ್ಕೆ ಕಡೆಗೆ. ಈಗ ನೆಕ್ಸ್ಟು ಇದನ್ನೆಲ್ಲವನ್ನ ಮಿಕ್ಸಿ ಮಾಡ್ಕೋಬೇಕು. ಈಗ ಮಿಕ್ಸಿಗೆ ಏನೇನು ಹಾಕಬೇಕು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ಕಾಯಿನ ಕಾಯಲ್ಲ ಕೊಬ್ಬರಿನ ಒಂದು ಸುತ್ತು ತಿರುಗಿಸ್ಕೊಂಡ್ಬಿಡ್ತೀನಿ ಆಯಿತಾ.
ಮಿಕ್ಸಿ ತಲೆ ಮೇಲೆ ಹೊಡೆದ್ಬಿಟ್ಟು ತೆಕ್ಕೊಂಬಿಡ್ಬೇಕು ಆಯಿತಾ. ಇವಾಗ ಈ ಮಿಕ್ಸಿ ಜಾರ್ಗೆನೆ ಈಗ ಕೊಬ್ಬರಿ ಹಾಕ್ಕೊಂಡ್ಬಿಟ್ಟು ನಾನು ಪುಡಿ ಮಾಡ್ಕೊಂಡಿದ್ದೀನಿ, ಅರ್ಧಂಬರ್ಧ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಜಾಸ್ತಿ ಪುಡಿ ಮಾಡೋದು ಬೇಡ, ಅರ್ಧಂಬರ್ಧ ಪುಡಿ ಮಾಡಿಕೊಂಡು ಇವಾಗ ಇದಕ್ಕೆ ಏನೇನು ಹಾಕಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನೀಗ ಮೆಣಸನ್ನು ಸೇರಿಸ್ಕೊತಿದ್ದೀನಿ. ಇದರಲ್ಲಿ ಮೂರ್ನಾಲ್ಕು ಚಮಚ ಆಗೋಷ್ಟು ಮೆಣಸಿದೆ, ಅಷ್ಟು ಬೇಡ, ಎರಡು ಚಮಚದಷ್ಟು ಮೆಣಸನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಜೊತೆಗೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಏನು, ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಆಮೇಲೆ ಜೀರಿಗೆ, ಉಪ್ಪು, ಹಾಗೆ ಕೊನೆಯದಾಗಿ ಹುಣಸೆಹಣ್ಣು. ಕೊನೆಯದಾಗಿ ಎಲ್ಲ ಮರ ಇನ್ನೊಂದು ಮೆಣಸಿನ್ಕಾಯಿ ಉಳ್ಕೊಂಡ್ಬಿಟ್ಟಿದೆ, ಈ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನೆಲ್ಲ ನೀರು ಹಾಕೋಬಾರ್ದು, ನೆನ್ಪಿಟ್ಕೊಳ್ಳಿ, ನೀರು ಹಾಕೋಬೇಡಿ, ಹಾಗೇನೆ ಇದನ್ನು ರುಬ್ಕೊಳ್ಳಿ ಆಯಿತಾ. ನೋಡಿ ಈಗ ಅರ್ಧಂಬರ್ಧ ಪುಡಿಯಾಗಿದೆ ಅಲ್ಲ, ಇನ್ನೊಂದ್ಸಲ ಪುಡಿ ಮಾಡ್ಬೇಕು. ಹಾಗಂತೇಳಿ ತುಂಬ ನುಣ್ಣಗೂ ಪುಡಿ ಮಾಡಬೇಡಿ ಆಯಿತಾ, ತುಂಬ ನುಣ್ಣಗೆ ಪುಡಿ ಮಾಡಬಾರ್ದು, ಸ್ವಲ್ಪ ತರಿ ತರಿಯಾಗೇ ಇರುತ್ತೆ ಈ ಚಟ್ನಿ ಪುಡಿ. ಹೀಗೆ ಒಂದೆರಡು ಮೂರು ಸಲ ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡಬೇಕು, ಒಂದೇ ಸಲಕ್ಕೆ ಇದು ಪುಡಿ ಆಗೋದಿಲ್ಲ. ನೋಡಿ ತುಂಬ ತರಿ ತರಿಯಾಗಿದೆ, ಅದಕ್ಕೋಸ್ಕರ ಇನ್ನೊಂದು ಸಲ ಪುಡಿ ಮಾಡ್ಕೊಳ್ತೀನಿ. ನೋಡಿ ಇದು ಬೇಗ ಪುಡಿ ಆಗೋದಿಲ್ಲ. ನೋಡಿ ಹೀಗೆ ಸ್ವಲ್ಪ ತರಿ ತರಿನೇ ಉಳ್ಕೊಂಡಿರುತ್ತೆ, ಯಾಕೆಂದರೆ ಬೆಳ್ಳುಳ್ಳಿಯಲ್ಲಿ ನಾರಿನಂಶ ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ ಬೇಗ ಪುಡಿ ಆಗೋದಿಲ್ಲ. ಹಾಗಂತ ಒಂದೇ ಸಲಕ್ಕೆ ತೆಗೆದುಬಿಡ್ಬೇಡಿ, ಮೂರ್ನಾಲ್ಕು ಸಲ ಈ ರೀತಿಯಾಗಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಸೊ ಸಾರಿ ಸಾರಿ ಆಮೇಲೆ ತಿರುಗಿಸ್ತಾ ಇರ್ಬೇಕು ಈ ಥರ ಮಿಕ್ಸಿಗೆ ಹಾಕ್ಬಿಟ್ಟು.
ನೋಡಿ, ಇಷ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ಈಗ ಇದನ್ನು ಸ್ವಲ್ಪ ತುಪ್ಪದಲ್ಲಿ ಹುರ್ಕೋಬೇಕು ಅಂತ ಹೇಳ್ದಲ್ಲ, ಈ ಚಟ್ನಿ ಪುಡಿನ ಹುರ್ಕೊಳ್ತೀನಿ ಈಗ. ಈಗ ಮೆಣಸಿನ್ಕಾಯಿ ಹುರಿದಿದ್ದೀನಲ್ಲ, ಅದೇ ಬಾಣಲೆಯಲ್ಲಿ ಹುರ್ಕೊಳ್ತೀನಿ. ಈಗ ಇದನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ ಬಾಣಲೆ. ಬಾಣಲೆ ಬಿಸಿ ಆದಮೇಲೆ, ಬಾಣಲೆ ಬಿಸಿ ಆಗ್ತಿದೆ, ಹಾಗೇನೆ ನಾನು ತುಪ್ಪ ಹಾಕ್ಕೊಂಡ್ಬಿಡ್ತೀನಿ. ತುಪ್ಪ ಭಾಳ ಹಾಕ್ಬೇಡಿ, ಎರಡರಿಂದ ಮೂರು ಚಮಚ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇಷ್ಟು ತುಪ್ಪ ಸಾಕು. ಇದಕ್ಕೆ ಸೊ ಇದಕ್ಕೆ ಒಗ್ಗರಣೆ ತುಂಬಾ ಸಿಂಪಲ್, ಜಾಸ್ತಿ ಒಗ್ಗರಣೆ ಏನು ಹಾಕಬೇಕಾಗಿಲ್ಲ, ತುಂಬಾ ಸಿಂಪಲ್. ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಣ್ಣೆ ಥೂ ಸಾರಿ ಎಣ್ಣೆ ಹಾಕೋಕೆ ಹೋಗ್ಬಿಡಿ. ಇದಕ್ಕೆ ಒಂದು ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಈ ಚಟ್ನಿ ಪುಡಿನ ಫ್ರೈ ಮಾಡುವಾಗ ಎಣ್ಣೆ ಮಾತ್ರ ಹಾಕೋಕೆ ಹೋಗ್ಬಿಡಿ. ಸ್ವಲ್ಪನೇ ಆದರೂ ಪರವಾಗಿಲ್ಲ, ತುಪ್ಪ ಹಾಕ್ಕೊಳ್ಳಿ. ಯಾಕೆಂದರೆ ತುಪ್ಪ ರುಚಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಚಟ್ನಿ ಪುಡಿ ಮಾಡುವಾಗ ಖಂಡಿತವಾಗ್ಲೂ ನೀವು ತುಪ್ಪನ ಮಾತ್ರ ಬಳಸಿ ಅಂತ ಹೇಳ್ತೀನಿ. ಒಗ್ಗರಣೆ ಹಾಕೋದನ್ನು ಹತ್ತಿರದಿಂದನೇ ತೋರಿಸ್ಕೊಡ್ತೀನಿ ಆಯಿತಾ. ತುಪ್ಪ ಸ್ವಲ್ಪ ಕಾಯಬೇಕು ಅಷ್ಟೇ ತನಕ ಒಂದು ಸ್ವಲ್ಪ ಬಟ್ಲೆಲ್ಲ ಒರೆಸಿಟ್ಕೊಳ್ತೀನಿ. ನೋಡಿ, ಇವಾಗ ತುಪ್ಪ ತುಂಬ ಚೆನ್ನಾಗಿ ಕಾದಿದೆ. ಇವಾಗ ಇದಕ್ಕೆ ಸಾಸಿವೆ ಹಾಕೋಬೇಕು. ಸಾಸಿವೆ ತುಂಬ ಹಾಕೊಳ್ಳೋದು ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಅಷ್ಟೇ. ಇವಾಗ ಇದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ಸಾಸಿವೆ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ನೋಡಿ, ಚಟಪಟ ಅಂತ ಸಿಡಿತಾ ಇದೆ, ಮುಖಕ್ಕೆ ಸಿಡಿತೈತೆ ಆಯ್ತಾ, ಜಾಗ್ರತೆ. ಇವಾಗ ಈ ಚಟ್ನಿ ಪುಡಿನ ಇದಕ್ಕೆ ಹಾಕೋಬೇಕು. ಆದರೆ ಸ್ವಲ್ಪ ಫಸ್ಟ್ ಹಾಕೊಳ್ಳುವಾಗ ಸ್ಟವ್ನ ಆಫ್ ಮಾಡಿ ಇಟ್ಕೊಳ್ಳಿ, ಆಮೇಲೆ ಸ್ಟವ್ ಆನ್ ಮಾಡ್ಕೊಳ್ಳಿ. ಯಾಕೆಂದರೆ ಸೀದೋದಂಗೆ ಆಗುತ್ತಲ್ಲ ಬಿಸಿಗೆ, ಅದಕ್ಕೋಸ್ಕರ.
ಇದು ಒಗ್ಗರಣೆ ಹಾಕುವಾಗಲೇ ಘಮ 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 ಅಂತ ಪರಿಮಳ ಬರುತ್ತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಚಟ್ನಿ ಪುಡಿ. ಅದಕ್ಕೆ ಉಪ್ಪು ಹುಳಿ ಖಾರ ಒಂಚೂರು ಚೆನ್ನಾಗಿರಬೇಕು, ತುಂಬ ಸಪ್ಪೆ ಮಾಡ್ಕೋಬೇಡಿ, ಆವಾಗ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಆಮೇಲೆ ಒಲಾಯಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ನೋಡಿ, ಇದು ಮುದ್ದೆ ಮುದ್ದೆ ಆಗಿರುತ್ತೆ, ಇದೆಲ್ಲ ಸ್ವಲ್ಪ ಬಿಡಿ ಬಿಡಿ ಆಗಬೇಕು. ಅಷ್ಟರ ತನಕ ಇದನ್ನು ಫ್ರೈ ಮಾಡ್ತಾ ಇರಬೇಕು. ಹತ್ರದಿಂದಲೇ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಚಟ್ನಿ ಪುಡಿ. ಆದರೆ ನೋಡಿ ನೋಡಿದ್ರಲ್ಲ ಇಲ್ಲಿ ನೋಡಿ, ಮುದ್ದೆ ಮುದ್ದೆ ಥರ ಇದೆಯಲ್ಲ, ಈ ಥರ ಇರಬಾರ್ದು, ಸ್ವಲ್ಪ ಪುಡಿ ಆಗಬೇಕು. ಈ ಥರ ಇಷ್ಟ ಆದರೆ ಇಟ್ಕೋಬೋದು, ಜಾಸ್ತಿ ಹೊತ್ತು ಫ್ರೈ ಮಾಡೋದು ಬೇಡ. ಆ ಥರ ಈ ಥರ ಮುದ್ದೆ ಮುದ್ದೆ ಥರನೇ ಇರಲಿ ಚಟ್ನಿ ಪುಡಿ ಅಂದರೆ ಜಾಸ್ತಿ ಹೊತ್ತು ಉಪಯೋಗಿಸೋದು ಬೇಡ. ಬೆಂಕಿ ಸಾರಿ ಇದು ತುಪ್ಪದಲ್ಲಿ ಜಾಸ್ತಿ ಹೊತ್ತು ಹುರಿಯೋದು ಬೇಡ, ಆಯಿತಾ? ಸ್ವಲ್ಪ ಪುಡಿ ಪುಡಿ ಆಗಲಿ ಅನಿಸ್ತಾ ಇದೆ, ಅದಕ್ಕೋಸ್ಕರ ನಾನು ಫ್ರೈ ಮಾಡ್ತಾಯಿದ್ದೀನಿ. ಮತ್ತು ಈ ಥರ ಫ್ರೈ ಮಾಡಿಟ್ಟಿರ್ತೀರಲ್ಲ, ಒಂದು ತಿಂಗಳು ಬೇಕಾದರೆ ಉಳ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಬೇರೆ ಬೇರೆ ಚಟ್ ಥರದ ಚಟ್ನಿ ಪುಡಿ ಮಾಡ್ತಾರಲ್ಲ, ಇದನ್ನು ಅದರಲ್ಲಿ ಒಂದು ಬಗೆಯಾದ ಚಟ್ನಿ ಪುಡಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೆಳ್ಳುಳ್ಳಿ ತಿಂದ್ರಂತೂ, ಮೆಣಸು ಬೆಳ್ಳುಳ್ಳಿ ಇದೆಲ್ಲ ತುಂಬ ಹೆಲ್ತಿಯಾಗಿರುವಂಥ ಫುಡ್ಡು. ಇದನ್ನು ಉಪಯೋಗಿಸೋದ್ರಿಂದ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಚಟ್ನಿ ಪುಡಿನ ಮಾಡಿಟ್ಕೊಂಡ್ರೆ ಇದು ದೋಸೆಗೆ, ಇಡ್ಲಿಗೆ, ಚಪಾತಿಗೆ ಎಲ್ಲದಕ್ಕೂ ನೆಂಚ್ಕೊಳ್ಳೋಕ್ಕಾಗುತ್ತೆ. ಪಲ್ಯ ಇಲ್ಲ ಅಂದರೂ ಈ ಚಟ್ನಿ ಪುಡಿ ಜೊತೆ ಆರಾಮಾಗಿ ಊಟ ಮಾಡ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನಿಮ್ಮ ಮನೇಲಿ ಒಂದ್ಸಲ ಮಾಡ್ಕೊಳ್ಳಿ ಆಯಿತಾ, ಭಾರಿ ಚೆನ್ನಾಗಿ ಬರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಇದು ಬಿಡಿ ಬಿಡಿ ಆಗ್ತಾಯಿದೆ ನೋಡಿ ಚಟ್ನಿ ಪುಡಿ ಈಗ. ಮಾತ್ರ ಹುರ್ಕೊಳ್ಳುವಾಗ ಚೆನ್ನಾಗಿ ಹುರ್ಕೊಳ್ಳಿ, ಯಾಕೆಂದರೆ ಜಾಸ್ತಿ ದಿನ ಇಡೋದಕ್ಕೆ ಬರುತ್ತೆ. ಇಲ್ಲಾಂದರೆ ಜಾಸ್ತಿ ದಿನ ಆಡೋಕ್ಕೆ ಜಾಸ್ತಿ ದಿನ ಇಟ್ಟರೆ ಏನು ಗೊತ್ತಾ, ಇದಕ್ಕೆ ಕೊಬ್ಬರಿ ಬೇರೆ ಹಾಕಿದ್ದೀವಲ್ಲ, ಅದು ಮತ್ತೊಂಥರ ಕುಂಟು ವಾಸನೆ ಬರ್ತಾ ಇರುತ್ತೆ. ಒಂದು ಮೂರು ನಾಲ್ಕು ದಿನ ಆದಮೇಲೆ ಸ್ಮೆಲ್ ಬರೋಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ಹುರ್ಕೊಳ್ಳುವಾಗ ತುಂಬ ಚೆನ್ನಾಗಿ ಹುರ್ಕೋಬೇಕು. ಮತ್ತು ಗಡಿ ಬಿಡಿಗೆ ಜೋರು ದಗ ದಗ ಅಂತ ಬೆಂಕಿ ಇಟ್ಕೊಂಡು ಹುರಿಬೇಡಿ ಆಯಿತಾ. ನಿಧಾನ ಉರಿಲಿ ಇಟ್ಕೊಂಡೆ ಕೈ ಬಿಡದಿದ್ದಂಗೆ ಹೀಗೆ ತಿರುಗಿಸ್ತಾ ಇರಬೇಕು. ಏಕೆಂದರೆ ಇಲ್ಲಿ ಅಡಿಗಡೆ ಸೀದೋಗುತ್ತೆ, ಅದಕ್ಕೋಸ್ಕರ ಕೈ ಬಿಡದೆ ಈ ರೀತಿಯಾಗಿ ತಿರ್ಗಿಸ್ತಾ ಇರಬೇಕು. ಗಡಿಬಿಡಿ ಮಾಡೋಕ್ಕೆ ಹೋಗ್ಬಾರ್ದು ಚಟ್ನಿ ಪುಡಿ ಎಲ್ಲ ಮಾಡುವಾಗ.
ಅಡುಗೆ ವಿಷಯದಲ್ಲಿ ಹಾಗೇನೆ ತೀರಾ ಗಡಿಬಿಡಿ ಮಾಡಬಾರ್ದು, ಚುರುಕಿರಬೇಕು. ಹಾಗಂತೇಳಿ ಇಡೀ ದಿನ ಅಡುಗೆ ಕೆಲಸ ಮಾಡ್ತಾ ಕೂತ್ಕೊಳ್ಳೋದಲ್ಲ, ಚುರುಕಾಗಿ ಮಾಡಬೇಕು, ಆದರೆ ಗಡಿಬಿಡಿಯಾಗಿ ಮಾಡಬಾರ್ದು, ಆಯಿತಾ? ಗಡಿಬಿಡಿಗೂ ಚುರುಕಿಗೂ ತುಂಬ ವ್ಯತ್ಯಾಸ ಇದೆ, ಆಯಿತಾ? ಗಡಿಬಿಡಿ ಅಂದರೆ ಒಟ್ರಾಶಿ ಮಾಡ್ತಾ ಹೋಗುವಂಥದ್ದು, ಒಟ್ಟಿನಲ್ಲಿ ಆ ಕೆಲಸ ಮುಗಿಬೇಕು ಅಡುಗೆ, ಆ ಥರ ಗಡಿಬಿಡಿ ಮಾಡ್ಕೊಳ್ಳುವಂಥದ್ದು. ಅದು ಸರಿ ಆಗುತ್ತೋ ಬಿಡುತ್ತೋ ಬೇಕಾಗಿಲ್ಲ, ಆ ಥರ ಅಲ್ಲ, ಫಾಸ್ಟಾಗಿ ಮಾಡಬೇಕು, ಆದರೆ ಜಾಗ್ರತೆಯಿಂದ ನೋಡ್ಕೊಂಡು ಮಾಡಬೇಕು ಅಷ್ಟೇ. ನೋಡಿ ಈಗ ಚಟ್ನಿ ಪುಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ನೋಡಿ, ಈಗ ಉದುರುದುರಾಗಿ ಬಂದಿದೆ. ಈ ಥರ ಉದುರುದುರಾಗಿ ಬರಬೇಕು. ಈ ಥರ ಉದುರುದುರಾಗಿ ಬಂದಿರೋ ಇದ್ರೆಲ್ಲ ಸುಮಾರು ದಿನ ಇಟ್ಕೋಬೋದು. ತುಪ್ಪ ಜಾಸ್ತಿ ಇಷ್ಟಪಡೋರು ಇನ್ನೊಂದು ಚಮಚ ಜಾಸ್ತಿ ಹಾಕ್ಕೋಬೋದು. ಜಾಸ್ತಿ ಬೇಡ ಇಷ್ಟೇ ಸಾಕು ಅಂದರೆ ಒಂದು ಎರಡು ಮೂರು ಚಮಚ ಹಾಕಿದರೆ ಇದಕ್ಕೆ ಸಾಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ಲ, ಇಷ್ಟೇ, ಇನ್ನೇನು ಕೆಲಸ ಇಲ್ಲ. ನಾನು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ ಈಗಲೇ. ನೋಡಿದ್ರಲ್ಲ, ಘಮಘಮಿಸುವಂಥ ಬೆಳ್ಳುಳ್ಳಿ ಚಟ್ನಿ ಪುಡಿ ರೆಡಿ. ನೋಡಿದ್ರಲ್ವ, ಸಿಂಪಲಾಗಿ ಮಾಡೋ ಚಟ್ನಿ ಪುಡಿ ರೆಡಿ ಆಯಿತು ಅಂತ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ ನೋಡಿ, ಬರೀ ಉಪ್ಪು, ಮೆಣಸು, ಹುಳಿ ಅಷ್ಟೇ ಇದ್ದರೆ ಸಾಕಾಗುತ್ತೆ. ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಮೇಯ್ನ್ ಇಂಗ್ರೀಡಿಯೆಂಟ್, ಅದು ಬೇಕೇ ಬೇಕು ಅಂತೇಳಿ. ಮತ್ತು ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಚಟ್ನಿ ಪುಡಿನ ದೋಸೆ, ಇಡ್ಲಿ, ಅನ್ನ ಯಾವುದ್ರ ಜೊತೆನಾದರೂ ತಿನ್ಬೋದು. ಆದರೆ ನನಗೆ ತುಂಬ ಇಷ್ಟ ಆಗಿದೆ ಈ ಚಟ್ನಿ ಪುಡಿ ತಿನ್ನುವಾಗ. ಮೊಸರನ್ನದ ಜೊತೆ ಈ ಚಟ್ನಿ ಪುಡಿನ ತಿಂದಿದ್ದು ನಾನು, ತುಂಬಾ ರುಚಿಯಾಗಿರುತ್ತೆ. ಒಳ್ಳೆ ಘಮ ಘಮ ಪರಿಮಳ ಬರುತ್ತೆ. ಬೆಳ್ಳುಳ್ಳಿ ಘಮ ಇಷ್ಟ ಆಗೋರಿಗೆ ಈ ಬೆಳ್ಳುಳ್ಳಿ ಚಟ್ನಿ ಪುಡಿ ತುಂಬಾ ಚೆನ್ನಾಗಿರುತ್ತೆ. ದಿನಕ್ಕೆ ಒಂದು ಚಮಚ ಆದರೂ ಇದನ್ನು ಹಾಕ್ಕೊಂಡು ತಿನ್ಕೊಳ್ಳಿ, ಹಾಗೆ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಮೆಣಸು ಎಲ್ಲ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಮೆಣಸು ನೀವು ಅನ್ಕೋಬೋದು, ಮೆಣಸು ಖಾರ ಅಲ್ವಾ, ಹೊಟ್ಟೆ ಉರಿ ಆ ಥರ ಅನ್ಕೋಬೇಡಿ. ಅದು ಬಾಯಿಗೆ ಮಾತ್ರ ಖಾರ ಇರುತ್ತೆ ಮೆಣಸು, ನಮ್ಮ ದೇಹಕ್ಕೆ ಹೊಟ್ಟೆಗೆಲ್ಲ ಅದು ಖಾರ ಅನಿಸೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೆಣಸಿನ್ಕಾಯಿನೂ ನಾನಿಲ್ಲಿ ಖಾರದ ಮೆಣಸಿನ್ಕಾಯಿ ಬಳಸಿದ್ದೀನಿ, ಹಾಗಾಗಿ ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಹಾಗಂತ ಜಾಸ್ತಿ ಬಳಸೋಕ್ಕೂ ಹೋಗಬೇಡಿ, ಇದರಲ್ಲಿ ಮೆಣಸಿನ ಖಾರನೇ ಜಾಸ್ತಿ ಇರೋದ್ರಿಂದ. ಹಾಗಾಗಿ ಬೇರೆ ಖಾರ ಬೇಕಾಗಿಲ್ಲ, ಇದು ಖಾರ ಮೆಣಸಿನ್ಕಾಯಿ ಹಾಕೋದು ಬೇಡ, ಬರೀ ಬ್ಯಾಡಗೆ ಮೆಣಸಿನ್ಕಾಯಿ ಅಷ್ಟೇ ಹಾಕಿದರೆ ಸಾಕಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಇದನ್ನು ಮೊಸರನ್ನ ಜೊತೆ ಹಾಕಿ ತಿನ್ಬೇಕು, ಸಕ್ಕತ್ತಾಗಿರುತ್ತೆ. ಅರ್ಜೆಂಟಿಗೆ ಮನೇಲಿ ಏನು ಅನ್ನ ಅನ್ನ ಸಾರಿರುತ್ತೆ, ಅದ್ರ ಜೊತೆನೂ ನೆಂಚ್ಕೋಬೋದು. ಕೆಲವೊಂದು ಸಲ ಗಡಿಬಿಡಿಲಿ ಇದು ಮಾಡ್ಕೊಳಕ್ಕೆ, ಸಾರಿ, ಪಲ್ಯ ಗಿಲ್ಯ ಮಾಡ್ಕೊಳಕ್ಕಾಗಲ್ಲ. ಯಾವುದಕ್ಕೆ ಚಪಾತಿ, ರೊಟ್ಟಿ, ದೋಸೆ ಏನಾದರೂ ಇದ್ದರೆ ಗಡಿಬಿಡಿಗೆ ಸಾರು ಪಲ್ಯನೂ ಮಾಡೋಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ಈ ರೀತಿಯಾಗಿ ಚಟ್ನಿ ಪುಡಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಬೆಳ್ಳುಳ್ಳಿ ಚಟ್ನಿ ಪುಡಿ ಇದೆಯಲ್ಲ, ತುಂಬಾ ರುಚಿಯಾಗಿರುತ್ತೆ ಅಂತ ಹೇಳ್ಬೋದು. ಅಷ್ಟು ಟೇಸ್ಟ್ ಆಗಿರುತ್ತೆ. ನಾನೊಂದ್ಸಲ ಉಪ್ಪು ಖಾರ ಸರಿ ಇದೆಯಾ ನೋಡ್ಬಿಟ್ಟು ಹೇಳ್ತೀನಿ ನಿಮಗೆ. ಈ ಉಪ್ಪು ಖಾರ ಹುಳಿ ಪರ್ಫೆಕ್ಟ್ ಆಗಿದೆ. ಇದು ಅನ್ನ ಜೊತೆ ಅಂತೂ ಈಗ ಮೊಸರನ್ನ ಹಾಕ್ಕೊಂಡು ನಾನು ಊಟ ಮಾಡ್ತೀನಿ, ಅಷ್ಟೊಂದು ರುಚಿಯಾಗಿರುತ್ತೆ. ನೋಡಿ, ನಿಮಗೂ ಬಾಯಲ್ಲಿ ನೀರು ಬರ್ತಾ ಇರ್ಬೋದು, ನನಗಂತೂ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಚೆನ್ನಾಗಿದೆ ಚಟ್ನಿ ಪುಡಿ. ಇದಕ್ಕೆ ಉಪ್ಪು ಹುಳಿ ಖಾರ ಇವಿಷ್ಟು ಸರಿಯಾಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಈ ಚಟ್ನಿ ಪುಡಿನ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ರೆಸಿಪಿಯ ವಿಡಿಯೋನ ಇವತ್ತು ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನಿಮ್ಮೆಲ್ಲರ ಸಪೋರ್ಟ್ಗೆ ನಾನು ಧನ್ಯವಾದ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಅಥವಾ ಲೈವಲ್ಲಿ ಸಿಗ್ತೀನಿ. ಹಾಗೆ ಹೀಗೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. ಇಷ್ಟು ದಿನ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ಆ ಸಪೋರ್ಟ್ ಇನ್ನೂ ಕೂಡ ಮುಂದೆ ಬರಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೋಗಿ ಬರಲಾ, ನಮಸ್ಕಾರ. ಎಲ್ರಿಗೂ ಒಳ್ಳೆಯದಾಗಲಿ.